ಜುಮಲಾಪುರ ಶಾಲೆಯಲ್ಲಿ ಮಕ್ಕಳಿಂದ ವಿಜ್ಞಾನ ದಿನಾಚರಣೆ ಆಚರಿಸಲಾಯಿತು. ಕುಷ್ಟಗಿ ತಾಲೂಕಿನ ತಾವರೆಕೆರೆ ಹೋಬಳಿಯ ಜುಮಲಾಪುರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದ ವಿಜ್ಞಾನ ತಂತ್ರಜ್ಞಾನ ವಿನ್ಯಾಸದೊಂದಿಗೆ ವಿಜ್ಞಾನ ದಿನಾಚರಣೆ ಆಚರಿಸಲಾಯಿತು. ಈ ವಿಜ್ಞಾನ ದಿನಾಚರಣೆ ಅಂಗವಾಗಿ ಮತ್ತು ಸರ್ CV Raman ಅವರ ಬೆಳಕಿನ ಚದುರುವಿಕೆಯ ಪರಿಣಾಮ ಸಂಶೋಧನೆ ಸ್ಮರಣಾರ್ಥವಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಜುಮಲಾಪುರ ಗ್ರಾಮದ ಶಾಲಾ ಮಕ್ಕಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಬೆಳಕಿನ ಪ್ರಸರಣ ಮತ್ತು ಪ್ರತಿಫಲನ, ಶ್ವಾಸಕೋಶ, ಸೌರ ವ್ಯೂಹ, ಜ್ವಾಲಾಮುಖಿ, ವಿದ್ಯುತ್ ಪ್ರಸರಣ, ಚಂದ್ರಯಾನ 3 ರಾಕೆಟ್ ಮಾದರಿ ಹಾಗೂ 25ಕ್ಕೂ ಹೆಚ್ಚು ವಸ್ತುಗಳು ಮಾದರಿಯನ್ನ ವಿದ್ಯಾರ್ಥಿಗಳು ತಯಾರಿಸಿ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಊರಿನ ಗುರು ಹಿರಿಯರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ ಬಡಿಗೇರ್, ಸಮೂಹ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀ ಯಮನಪ್ಪ ಗುರಿಕಾರ್, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗುರುಪಾದಮ್ಮ ಭಂಡಾರಿ, ಶ್ರೀ ನಾಗರಾಜ ಐಲಿ, ಶಿಕ್ಷಕರು ಹಾಗೂ ಪತ್ರಕರ್ತರಾದ ಅಮಾಜಪ್ಪ ಜುಮಲಾಪುರ್ ಹಾಗೂ ಊರಿನ ಪ್ರಮುಖರಾದ ಶಂಕರಪ್ಪ ನಾಯಕ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. Amajappa Jumalapur, NKS TV4 news, Kushtagi.
Bus sir, ಇಲ್ಲಿಂದ ಸ್ವಾಗತ. ಇಲ್ಲಿ ಇಲ್ಲಿ ಶರಣಮ್ಮ ಸರ್ ಬಂದಾರಲ್ಲಿ ಹೇಳ್ಬೇಕು. ಅಲ್ಲಿ ನೋಡ್ರಿ ಸರ್, ಅಲ್ಲಿ ಐತೆ ಅವ್ರದ್ದು.
ನನ್ನ ಹೆಸರು ಶರಣಮ್ಮ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಸೂರ್ಯ, ಇದು ಬುಧ ಗ್ರಹ, ಇದು ಶುಕ್ರ ಗ್ರಹ, ಇದು ಭೂಮಿ ಗ್ರಹ, ಇದು ಮಂಗಳ ಗ್ರಹ, ಇದು ಗುರು ಗ್ರಹ, ಇದು ಶನಿ ಗ್ರಹ, ಇದು ಯುರೇನಸ್ ಗ್ರಹ, ಇದು ನೆಪ್ಚೂನ್ ಗ್ರಹ. ಸೂರ್ಯನನ್ನು ನಾವು ಕೇಂದ್ರ ಬಿಂದು ಎಂದು ಕರೆಯುತ್ತೇವೆ. ಪ್ರತಿ ಗ್ರಹವು ತನ್ನದೇ ಆದ ನಿರ್ದಿಷ್ಟ ಮಾರ್ಗದಲ್ಲಿ ಚಲಿಸುವುದಕ್ಕೆ ಕಕ್ಷಾ ಮಾರ್ಗ ಅಂತೀವಿ. ಇದು ಸುತ್ತಬೇಕಂದ್ರೆ ಇದಕ್ಕೊಂದು ಕಕ್ಷೆ ಇದೆ. ಇದು ಇಲ್ಲಿ ಸುತ್ತ ಇದಕ್ಕೆ ಕಕ್ಷಾ ಮಾರ್ಗ ಅಂತೀವಿ. ಶುಕ್ರ ಗ್ರಹ, ಬುಧ ಗ್ರಹ ಅತಿ ಚಿಕ್ಕ ಗ್ರಹ, ಸೂರ್ಯನಿಗೆ ಅತಿ ಸಮೀಪದಲ್ಲಿರುವ ಗ್ರಹ. ಸೂರ್ಯನನ್ನು ಸುತ್ತಲು ಅತಿ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಶುಕ್ರ ಗ್ರಹ ಮುಂಜಾನೆಯ ನಕ್ಷತ್ರ, ಸಂಜೆಯ ನಕ್ಷತ್ರ ಎಂದು ಕರೆಯುತ್ತಾರೆ. ಭೂಮಿ ಗ್ರಹ ಜೀವಿಗಳು ವಾಸಿಸುವ ಏಕೈಕ ಗ್ರಹ. ಭೂಮಿಯ ಉಪಗ್ರಹ ಚಂದ್ರ. ಮಂಗಳ ಗ್ರಹ ಕೆಂಪು ಗ್ರಹ ಮತ್ತು ಅಂಗಾರಕ ಗ್ರಹ ಎಂದು ಕರೆಯುತ್ತೇವೆ. ಗುರು ಗ್ರಹ 8 ಗ್ರಹಗಳಲ್ಲೇ ಅತಿ ದೊಡ್ಡ ಗ್ರಹ. ಈ ಗ್ರಹವು ಭೂಮಿಯಂತಹ 1300 ಭೂಮಿಗಳನ್ನು ಇಡಿಸುವಷ್ಟು ದೊಡ್ಡದಾಗಿದೆ. ಮೂರು ಭೂಮಿಯನ್ನು ಇಡಿಸುವಷ್ಟು ಒಂದು ಕೆಂಪು ಮಚ್ಚೆ ಇದೆ. ಶನಿ ಗ್ರಹ ಅತಿ ಸುಂದರವಾದ ಗ್ರಹ, ಉಂಗುರ ವ್ಯವಸ್ಥೆ ಒಳಗೊಂಡಿರುವ ಗ್ರಹ, ನೀರಿನಲ್ಲಿ ತೇಲುವ ಗ್ರಹ ಎಂದು ಕರೆಯುತ್ತೇವೆ. ಯುರೇನಸ್ ಸೂರ್ಯನಿಂದ 7ನೇ ಸ್ಥಾನದಲ್ಲಿರುವ ಗ್ರಹ. ನೆಪ್ಚೂನ್ ಸೂರ್ಯನಿಂದ ಅತಿ ದೂರದಲ್ಲಿರುವ ಗ್ರಹ. ಇದು ಅತಿ ಶೀತವುಳ್ಳ ಗ್ರಹ. ಇವೆಲ್ಲ ಸೂರ್ಯನಿಗೆ ಇರ್ತಾವ್ರಿ. ಇವೆಲ್ಲ ಬಿಸಿಯಾಗಿರ್ತಾವ. ಇದು ನೆಪ್ಚೂನ್ ಗ್ರಹ ಅತಿ ದೂರವಿದ್ದರಿಂದ ಇದು ಶೀತ ಆಗುತ್ತೆ ರೀ. ಇಲ್ಲಿ ಉಲ್ಕೆಗಳು ನಕ್ಷತ್ರಗಳು ಉರಿದು ಬೀಳ್ತಾವಲ್ರಿ. ಇಲ್ಲಿ ಎಲ್ಲ ಬಿಸಿಯಾಗಿರ್ತಾವ. ಇಲ್ಲಿ ಬರೋ ಮುಂದ ಅವೆಲ್ಲ ಇಲ್ಲಿ ಹಿಮಗಡ್ಡೆ ಒಳಗ ಎಲ್ಲ ತಣ್ಣಗಾಗಿ ಅದು ಸಣ್ಣ ರೂಪದಲ್ಲಿ ಬೀಳ್ತಾವ್ರಿ. ಇದು ಸೂರ್ಯನನ್ನ ಸುತ್ತಕ್ರಿ 160 ಅಥವಾ 170 ವರ್ಷವನ್ನ ತೆಗೆದುಕೊಳ್ಳುತ್ತದೆ. ಮಂಗಳ ಗ್ರಹದ ಎರಡು ಉಪಗ್ರಹಗಳು ಫೋಬೋಸ್ ಮತ್ತು ಡೈಮೋಸ್. ಈ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡುಬರ್ತವೆ.
ಅಲ್ಲಿ ಕೇಳಿ.
ಹ್ಯಾಂಡ್ ಫ್ಯಾನ್ ತೋರ್ಸ ನೋಡ್ರಿ ಅವ.
ನನ್ನ ಹೆಸರು ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಯೋಗದ ಹೆಸರು ಹ್ಯಾಂಡ್ ಫ್ಯಾನ್. ಇಲ್ಲಿ ನಮ್ಮ ಊರಾಗ ಬಂದವಲ್ರಿ ಅಂತ ಫ್ಯಾನ್ ರೀ ಇದು. ಮತ್ತೆ ಕರೆಂಟ್ ಉತ್ಪತ್ತಿ ಆಗುತ್ತೆ ರೀ. ನಮ್ಮ ಮೊಬೈಲ್ ಚಾರ್ಜ್ ಇಡ್ಬೇಕಂದ್ರೆ ಇದು ಕರೆಂಟ್ ಉತ್ಪತ್ತಿ ಆದಾಗ ಮತ್ತೆ ಬಲ್ಬ್ ಹಾಕಕ್ ಬರ್ತೈತಿ ರೀ.
ಇದ್ರಾಗ ಇಲ್ಲ.
ಬೋರ್ಡ್ ರೀ.
ಡೈನಾಮಿಕ್ ಪಾಸ್ ಮಾಡಿ ಗಂಟು ಬಿದ್ದೈತ್ರಿ ವೈರ್ ಒಳಗೆ.
ಬೆಳಕನ್ನು.
<laughs>